ಎಲ್ಲ ಪತ್ರ ಮತ್ತು ಎಲ್ಲ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು, ಕಮಿಟಿ ಅಧ್ಯಕ್ಷ, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳೇ, ಎಲ್ಲರೂ ಇವತ್ತು ಕೊಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ನಿನ್ನೆ ಒಂದು ಅಕಸ್ಮಾತ್ ಆದ ಘಟನೆ ಆಗೈತಿ. ಲಕ್ಷ್ಮಣ ಸವದಿಯವರ ಮನೆಯಲ್ಲಿ ಆದ ಘಟನೆ. ಆ ಘಟನೆ ನಾವು ಸಮಾಜದವರು ನಮ್ಮ ಕಣ್ಣಿಗೆ ಯಾರಿಗೆ ಕಾಣಿಲ್ಲ ಅಲ್ಲಿ. ಮತ್ತು ಅದು ನಿಜನೋ ಸುಳ್ಳು ಅನ್ನುವಂಥದ್ದು ನಮಗೆ ಪಕ್ಕಾ ಗೊತ್ತಿಲ್ಲ. ಅದರಿಂದ ಅದು ಏನೈತಿ ಸತ್ಯಾಸತ್ಯತೆ ಏನೈತಿ, ಅದು ಅದು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಏನಾಗಲಿ, ಅದು ಅದರ ಬದ್ಧ ಅದಕ್ಕೆ ಅವ್ರು ಯಾರು ಮಾಡ್ಯಾರೋ ಅದರ ತಪ್ಪು ಅವ್ರು ಮಾಡಬೇಕು. ಅದಕ್ಕೆ ನೀನು ಏನೊಂದು ಸಮಾಜ ನಮ್ಮ ಒಂದು ಹಾಲು ಮತ ಸಮಾಜದ ಒಂದು ಬೆಂಬಲ ಅಥವಾ ಸೂಚಿಸಿ ಅಥವಾ ನಾವು ಹಾಲು ಮತ ಸಮಾಜ ನಾವು ನಾನು ಕೂಡ ಇರ್ತೀವಿ ಅದು ಅಂಥದ್ದು ಒಂದು ಏನು ನಮ್ಮಲ್ಲಿ ಒಬ್ಬ ಡೈರೆಕ್ಟರ್ ಅವರು ಮಾಡ್ಯಾರಲ್ಲ, ಅದು ಸರಿಯಲ್ಲ. ಆತನ ಸಮಾಜದ ಬಲಿ ಯಾರೇ ಇರಲಿ, ಇವತ್ತು ನಾನೇ ಇರಲಿ ಯಾರೇ ಇದ್ರು ಸಮಾಜ ಬಲಿ ಕೊಡುವಂಥ ಪರಿಸ್ಥಿತಿ ಆಗಬಾರ್ದು ಮುಂದಿನ ದಿನಮಾನದಾಗ. ಆದ್ರೂ ತಿದ್ದುಕೊಳ್ಳುವಂಥ ದಂಧೆ ಆಗಬೇಕು. ಮತ್ತು ಏನು ನೀನು ಮಾಡ್ಯಾರಲ್ಲ ಅದು ನಮಗೆ ಸಮಾಜದ ಎಲ್ಲ ನಾವು ಕಮಿಟಿ ಎಲ್ಲ ಹಿರಿಯರು ಕೂಡಿ ಚರ್ಚೆ ಮಾಡ್ಲಿಕ್ಕಾಗಿ ಎಲ್ಲರೂ ಅದನ್ನು ಖಂಡನೆ ಮಾಡ್ಯಾರ ತಿಳ್ತು. ಅದು ಆಗಬಾರ್ದು ಅನ್ನೋ ದೃಷ್ಟಿಯಾಗ ನಾವು ಇವತ್ತು ಪ್ರೆಸ್ ಮೀಟ್ ತಮ್ಮಲ್ಲಿ ಹೇಳಿಕೆ ಕೊಡ್ತೀವಿ.
ಸರ್, ಈಗ ಹಾಲ್ಮತದವ್ರ ಸಮಾಜದ ಮೇಲೆ ಅನ್ಯಾಯ ಆಗೈತೆ ಅಂದ್ರೆ ಕೆಲವರು ಹೇಳ್ತಾರ, ಮತ್ತೆ ಇಲ್ಲಿ ಏನೂ ಆಗಿಲ್ಲ ಅಂತ ನೀವು ಹೇಳ್ತೀರಿ. ಈಗ ಯಾರು ಈ ಶಾಸಕರ ಮೇಲೆ ಆ, ಒಂದು ಆ, ಸುಳ್ಳು ಆರೋಪ ಮಾಡತ್ತಾರ ಅಂತ ನೀವು ಹೇಳ್ತೀರಿ. ಈಗ ಅಲ್ಲಿ ಆದ ಘಟನೆ ಬಗ್ಗೆ ಏನಂತೀರಿ?
ಈಗ ಸುಳ್ಳು ಘಟನೆ ಅಂತ ನಾವು ಅನ್ನಂಗಿಲ್ಲ, ಆದ ಕಣ್ಣಿಗೆಲ್ಲ ನಾವು ಅಲ್ಲಿ ಇಲ್ಲಲ್ಲಿ. ಅದಕ್ಕೆ ಇದು ಅದಕ್ಕೆ ಎನ್ಕ್ವೈರಿ ಏನು ಇರ್ತೈತೆ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಅನ್ನೋದು ಇರ್ತೈತಿ. ಅವ್ರು ತೀರ್ಮಾನ ತಗೋತಾರ, ತೀರ್ಮಾನ ಆದ್ ತಗೊಂಡು ಮತ್ತೊಂದು ಸಭೆ ಮಾಡಿ ನಿರ್ಣಯ ಇತ್ತಂತಂದ್ರೆ ಮತ್ತೆ ನಾವು ಒಂದು ಕಮಿಟಿ ಮೀಟಿಂಗ್ ಮಾಡಿ ಅದು ನಮ್ಮ ಸಮಾಜ ಹಿಂಗೆ ಅನ್ಯಾಯ ನಾವು ಎಂದೂ ಸಹಿಸಂಗಿಲ್ಲ, ಹಿಂದೂ ಸಹಿಸಿಲ್ಲ, ಮುಂದೂ ಸಹಿಸಂಗಿಲ್ಲ, ಅದನ್ನ ನಾವು ಖಂಡನೆ ಮಾಡ್ತೀವಿ. ಈಗ ಅದು ಆದ ಘಟನಾದ ಬದ್ಧತೆ ನಾವು ತಪ್ಪು ಅನ್ನುವಂಥದ್ದು ಪರಿಸ್ಥಿತಿ ನಾವು ಇಲ್ಲ ತಿಳ್ತಾ. ಮತ್ತೆ ಒಂದು ಈಗ ನಮ್ಮ ಸಮಾಜ ಮ್ಯಾಗ ಒಬ್ಬರ ಮ್ಯಾಗನ ಆಗೈತಿಲ್ಲ, ಅಲ್ಲಿ ಮತ್ತೆ ಕಡ್ಯಾಕರು ನೌಕರ ಸಂಘದ ಏನೋ ಅವ್ರ ಬೇಡಿಕೆ ಇರ್ತಾವು, ಅವ್ರು ಬೇಡ್ಲಕ್ ಹೋಗಿರ್ಕು, ಮತ್ತೆ ಮೂರವ್ರು ಕೂಡ ಜೊತೆಗೆ ಅದಾರು, ಅವರು ಎಲ್ಲರೂ ಗಪ್ಪದಾರ. ಈ ನಮ್ಮ ಸಮಾಜನ ಯಾಕೆ ಹಿಂದುಳಿದ ಸಮಾಜ ಮೊದಲೇ ನಾವು ಯಾರ ಎದುರಾಗ್ರೆ ನಾವು ಇರ್ತೀವೋ ಅಂತಂದ್ರೆ ನಮ್ಮ ಸಮಾಜ ಈಗ ಡೆವಲಪ್ಮೆಂಟ್ ಮಾಡ್ಕೋಬೇಕಾಯ್ತು. ಇಲ್ಲಿ ತನಕ ನಾವು ಕತ್ಲ್ಯಾಗ ಮನ್ಕಿದೀವಿ, ಈಗ ಅದಕ್ಕೊಂದು ರೂಪರೇಷೆ ಬರ್ಲತ್ತವು, ಅದಕ್ಕೆ ಕಳಂಕ ತರೋದರ ತರಬಾರ್ದು. ಯಾರು ದಯಮಾಡಿ ವಿನಂತಿ ಮಾಡ್ಕೋತೀವಿ ನಮ್ಮ ಸಮಾಜದವ್ರಿಗೆ. ಏನು ನಾವು ಕೂಡ ನಮ್ಮ ಸಮಾಜ ಕೂಡ ಮಾತಾಡ್ತೀವಿ, ಯಾವುದೇ ವಿಷಯ ಇದ್ದರೂ ಕೂಡ ನಮ್ಮ ಸಮಾಜ ಅಥವಾ ಹಿರಿಯತನ ಇದ್ದವ್ರಿಗೆ ಗಮನಕ್ಕೆ ತರಬೇಕು. ಮುಂದಿನ ದಿನಮಾನದಾಗ ನೀವು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಮಗೆ ಅಭಿಪ್ರಾಯ.
ಈಗ ನಿಮ್ಮ ಸಮಾಜದ.
ರಾಜ್ಯ ಪ್ರದೇಶ ಕುರುಬರ ಸಂಘದ ತಾಲೂಕಾ ಘಟಕದ ನಿರ್ದೇಶಕನಾಗಿ ಸಿರಸಾ ಸಿಲಾಪು ನಾನು ಪತ್ರಿಕಾ ಮಾಧ್ಯಮದ ಮುಖಾಂತರ ಏನು ಹೇಳೋದಪ್ಪ ಅಂತಂದ್ರೆ, ಅದಕ್ಕಿಂತ ಮುಂಚಿತವಾಗಿ ನನ್ನೆಲ್ಲ ಹಾಲ್ಮತ್ ಸಮಾಜದ ಎಲ್ಲ ಹಿರಿಯರಲ್ಲಿ ಹಾಗೂ ಪತ್ರಿಕಾ ಮಾಧ್ಯಮ ಎಲ್ಲ ಸ್ನೇಹಿತರಿಗೆ ವಂದಿಸಿ, ಇವತ್ತು ಕರೀತಕ್ಕಂಥ ಪತ್ರಿಕಾ ಉದ್ದೇಶ ಏನಪ್ಪಾ ಅಂತಂದ್ರೆ, ನಿನ್ನೆ ಏನು ಸತ್ಯಪ್ಪ ಬಾಗೇನವರು ನಮ್ಮ ಹಾಲುಮತ ಸಮಾಜ ತೆಗೆದುಕೊಂಡು ಏನೊಂದು ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟಾರು, ಅದಕ್ಕೆ ನಮ್ಮ ತಾಲೂಕಾ ಹಾಲುಮತ ಸಮಾಜದ ಸಂಘಕ್ಕಾಗಲಿ ಅಥವಾ ಸಮಾಜಕ್ಕಾಗಲಿ ಯಾವುದೇ ಸಂಬಂಧ ಇಲ್ಲ. ಅವ್ರ ವೈಯಕ್ತಿಕ ಅಭಿಪ್ರಾಯ.
ನಮ್ಮ ಸಂಘದ ಅಧ್ಯಕ್ಷರನ್ನಾಗ್ಲಿ, ಸಂಘದ ಹಿರಿಯರನ್ನಾಗ್ಲಿ, ಸಮಾಜದವರಲ್ಲಿ ಯಾರನ್ನೂ ಕೇಳಾರ್ದ ಅವ್ರು ಹೀರೋ ಆಗ್ಲಾಕ ಅವ್ರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಹಾಲ್ಮತ್ ಸಮಾಜಕ್ಕೆ ಅದಕ್ಕೆ ಆ ಹೇಳಿಕೆಗೆ ಯಾವ್ದು ಸಂಬಂಧ ಇಲ್ಲ, ಅದು ವೈಯಕ್ತಿಕ ಹೇಳಿಕೆ ಅದ. ಮತ್ತು ಸತ್ಯಪ್ಪ ಬಾಗೇನವರು ಇದು ಒಂದೇ ಸಲ ಅಲ್ಲ, ಮೂರು ಸಲ ಅವರು ಸಮಾಜ ತಗೊಂಡು ಹೇಳಿಕೆ ಕೊಡ್ಲಾಕತ್ತಾರ. ಎರಡ್ ಸಾವಿರದ ಹದಿನೆಂಟರಾಗೂ ಲಕ್ಷ್ಮಣ ಸವದಿ ಅವರು ಸನ್ಮಾನ್ಯ ಸಿದ್ದರಾಮಯ್ಯದವರಿಗೆ ಬೇದಾರ್ಥ ಹೇಳಿಕೆಯಿಂದ ಇಡೀ ತಾಲೂಕು ಮೇಲೆ ಪ್ರಚಾರ ಮಾಡಿದ್ರು. ಅವತ್ತು ಲಕ್ಷ್ಮಣ ಸವದಿ ಅವರು ತಾಲೂಕದಾಗ ಇದ್ದಿದ್ದಿಲ್ಲ, ಕೇರಳದಾಗಿದ್ರು ಅವ್ರು. ಇನ್ನಾಕರ ಲಕ್ಷ್ಮಣ ಸವದಿ ಅವ್ರ ಹೆಸರು ಕೆಡಿಸೋದಾಗ್ಲಿ ಅಥವಾ ಅವರ ತೇಜೋವಧಿ ಮಾಡುವಂತ ಕೆಲಸ ಇವ್ರು ಏನ್ ಸತ್ಯಪ್ಪ ಬಾಗೇನವ್ರು ಮಾಡತ್ತಾರಲ್ಲ, ಅದಕ್ಕೆ ಸಮಾಜಕ್ಕೆ ಸಂಬಂಧ ಇಲ್ಲ, ಅವ್ರ ವೈಯಕ್ತಿಕ ಹೇಳಿಕೆ. ಮತ್ತ ಲಕ್ಷ್ಮಣ ಸವದಿ ಅವ್ರ ಬಗ್ಗೆ ಅವ್ರ ಏನ್ ಈಗ ಅವ್ರ ಮಗನ ಬಗ್ಗೆ ಅಲ್ಲಿ ತೇಜೋವಧಿ ಮಾಡಕತ್ತಾರಲ್ಲ, ಲಕ್ಷ್ಮಣ ಸವದಿ ಅವ್ರು ನಮ್ಮ ಹಾಲಮತ್ ಸಮಾಜಕ್ಕೆ ಒಳ್ಳೇದ ಮಾಡ್ಯಾರ, ಕೆಟ್ಟದೇನ್ ಮಾಡಿಲ್ಲ ಅವ್ರು. ನಮ್ಮ ತಾಲೂಕಾದಾಗ ನಮ್ಮ ಸಮಾಜದವರು ಕುಂಡ್ರಲಾಕ ಜಾಗ ಇದ್ದಿದ್ದಿಲ್ಲ, ಆ ಜಾಗ ಇಸ್ಕೊಳ್ಲಾಕ ಮುಖ್ಯ ಕಾರ್ಯಕರ್ತರು ಪ್ರಮುಖ ಪಾತ್ರ ಲಕ್ಷ್ಮಣ ಸವದಿ ಅವ್ರದ್ದು. ಮತ್ತೆ ಈಗಾಗಲೇ ಈ ವರ್ಷದ ಅವ್ರ ಅನುದಾನದಾಗ ನಮ್ಮ ತಾಲೂಕಾ ಹಾಲ್ಮತ್ ಸಮಾಜಕ್ಕೆ ಅಥಣಿ ದಡ್ಡಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಐವತ್ತು ಲಕ್ಷ ರೂಪಾಯಿ ಕೊಡುಗೆ ಕೊಟ್ಟಾರ, ಅನುದಾನ ಕೊಟ್ಟಾರ. ಹಳ್ಯಾಳಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಾರ, ನಂದಗಾಂವ್ಗೆ ಇಪ್ಪತ್ತೈದು ಲಕ್ಷ ಕೊಟ್ಟಾರೆ, ಬಡ್ಚಿಗೆ ಇಪ್ಪತ್ತೈದು ಲಕ್ಷ ಕೊಟ್ಟಾರ, ಬೀರ್ಲಿಂಗ ಬೀರ್ಲಿಂಗ ದೇವಸ್ಥಾನಕ್ಕೆ. ಕನಕ ಭವನಕ್ಕೆ ಒಂದು ಕೋಟಿ ರೂಪಾಯಿ ಕೊಟ್ಟಾರೆ. ಕನಕ ಭವನ ಕೊಡ್ಲಕ್ಕ ಇಡೀ ತಾಲೂಕ ಕನಕ ಭವನ ಕಟ್ಲಕ್ಕ ಒಂದು ಕೋಟಿ ರೂಪಾಯಿ ಕೊಟ್ಟಾರ. ಅವ್ರು ಹಾಲ್ಮತ ಸಮಾಜಕ್ಕೆ ಒಳ್ಳೇದ್ ಮಾಡ್ಯಾರ ವಿನಾ ಕೆಟ್ಟದ್ ಮಾಡಿಲ್ಲ. ಅದಕ್ಕಿಂತ ಪೂರ್ವದಾಗ ನಾನು ಒಂದು ವಿಚಾರ ಹೇಳ್ತೀನಿ. ಕಳೆದ ಇಪ್ಪತ್ತೈದು ವರ್ಷದಿಂದ ಅವ್ರ ಜೊತೆ ಅದನ್ರಿ ಲಕ್ಷ್ಮಣ ಸವದಿ ಜೊತೆ. ಯಾವ ಧರ್ಮಕ್ಕಾಗಲಿ, ಯಾವ ವ್ಯಕ್ತಿಗಾಗ್ಲಿ, ಯಾವ ಸಮಾಜಕ್ಕಾಗ್ಲಿ ನೋವು ಮಾಡುವಂತ ಕೆಲಸ ಲಕ್ಷ್ಮಣ ಸವದಿ ಇಲ್ಲಿ ತನಕ ಮಾಡಿಲ್ಲ. ಯಾವ ವ್ಯಕ್ತಿಗಾಗ್ಲಿ ಸಮಾಜಕ್ಕಾಗ್ಲಿ ನೋವು ಮಾಡುವಂತ ಕೆಲಸ ಮಾಡಿಲ್ಲ. ಇಪ್ಪತ್ತೈದು ವರ್ಷ ಅವ್ರ ರಾಜಕೀಯ ಜೀವನದ ಅಧಿಕಾರದ ಅವಧಿ ಒಳಗೆ ಯಾರಿಗೂ ನೋವು ಮಾಡಿಲ್ಲ ಅವ್ರು.
ಕಲ್ಪ ಮಾಯನವ್ರಿ, ತಾಲೂಕಾ ಪ್ರದೇಶ ಕುರುಬರ ಸಂಘದ ಉಪಾಧ್ಯಕ್ಷ. ಇವತ್ತು ಪ್ರೆಸ್ ಮೀಟ್ ಕರೆದದ್ದ ಉದ್ದೇಶನ ನಮ್ಮ ಅಧ್ಯಕ್ಷರಾಗಲಿ ಮತ್ತು ನಮ್ಮ ಶ್ರೀ ಶೈಲಪುರ ಹೇಳಿದ್ರು. ಇದು ಉದ್ದೇಶ ಹೇಳಿದ್ರಿಂದ ನಿನ್ನೆ ಏನೊಂದು ಡಿ ಸಿ ಸಿ ಬ್ಯಾಂಕಿದ ನೌಕರದ ಏನೋ ಘಟನೆ ಆಗೈತಿ. ಅದು ಲೋಕಲ್ ನಮ್ಮ ನಿರ್ದೇಶಕರಾದಂಥ ಲಕ್ಷ್ಮಣ್ ಸವದಿ ಅವ್ರ ಮನೆಯಲ್ಲಿ ಆಗೈತಿ. ಅದಕ್ಕೆ ಅವ್ರು ಕೆಲವೊಂದು ನನ್ನವರು ಲಕ್ಷ್ಮಣ್ ಸವದಿ ಅವರು ಅವ್ರ ಪುತ್ರ ಬಡದ್ರು ಅಂತೇಳಿ ಅವ್ರು ಹೇಳ್ತಾರೆ. ಸಾವ್ಕಾರ ಆ ರೀತಿನೇ ಯಾವುದು ಮಾಡಿಲ್ಲ, ಅವ್ರು ನನ್ನ ಹೊರಗೆ ಅಂತ ಹೇಳಿ ಘಟನೆ ಬೇರೆ ಬೇರೆ ರೂಪ ಹೇಳೋದ್ರಿಂದ ಅದ್ರ ಜೊತೆಗಿನ ಅಲ್ಲೇ ನಮ್ಮ ಕಾರ್ಯನಿರ್ವಹಿಸತಕ್ಕಂಥ ನಮ್ಮ ಊರವ್ರನ್ನ ಚೇತನ್ ದವ ಇರ್ಬೋದು, ಮಾಯಾ ಪಡಗಲಿ ಅವರು, ಆಮೇಲೆ ಇನ್ನೊಬ್ರು ನಮ್ಮ ಐಳಿ ಅವರು, ಅವರು ಸ್ಟಾಫ್ ಅದಾರ, ಅವರು ನಮ್ಮ ಸಮಾಜದವರ. ಈ ಕೆರೆನವರು ನಮ್ಮ ಸಮಾಜದವರು. ಕೆರೆನವ್ರನ್ನ ಆಗಿತ್ತಂದ್ರ ಸಾವ್ಕಾರ ಬಡದ್ರು ಖಂಡನೀಯ, ಬೇರೆದವ್ರು ಯಾರ ಬಡದ್ರು ಖಂಡನೀಯ. ಯಾವ ವ್ಯಕ್ತಿನ ಯಾರು ಬಡ್ಲಕ್ಕ ಮಾಡಕ್ಕ ಯಾರಿಗೆ ಅಧಿಕಾರ ಇಲ್ಲ. ಆ ಸತ್ಯಾಸತ್ಯ ಆದ್ಮೇಲೆ ಸಾವ್ಕಾರ ಬಡದ್ರು ಸಹಿತ ಅದನ್ನ ಖಂಡನೆ ಮಾಡ್ತೀವಿ. ಇವತ್ತು ಯಾರ ಬಡದ್ರು ಸಹಿತ ಖಂಡನೆ, ಯಾರ ವ್ಯಕ್ತಿನ ಯಾರ ನಾವು ಮಾಡ್ತಂದ್ರ ಖಂಡನೆ. ಅದೇ ಯಾರದನ್ನ ಒಪ್ಕೊಳ್ಳುವಂತ ಸಮಾಜದವಿರ್ಲಿ, ಬೇರೆ ಸಮಾಜದವಿರ್ಲಿ. ಆದ್ರೆ ಇದ್ರ ಮಧ್ಯದಲ್ಲಿ ಏನಾಗೈತಿ ಈಗ ಈ ವಿಷಯ ವಿಷಯಾಂತರ ಏನಾಗಿತ್ತು ಅಂದ್ರೆ, ಸತ್ಯಪ್ಪ ಬಾಗ್ಯಾನವರವರ ಸಮಾಜದ ನನ್ನ ಜೊತೆ ಐತಿ, ಅವ್ನ ಹಿಂದೆ ಹದಿನೆಂಟರಾಗೂ ಅವ್ರನ್ನ ಸೋಲಿಸೀನಿ, ಮುಂದೂ ಸೋಲಿಸ್ತಾನು, ಸೋಲಿಸೋದು ಗೆಲ್ಸೋದು ಅವ್ರ ವೈಯಕ್ತಿಕ ವಿಚಾರ. ಸಮಾಜ ತಗೊಂಡು ಯಾರು ಯಾರು ಸೋಲಿಸಕ್ ಸಾಧ್ಯ ಇಲ್ಲ, ಯಾರನ್ನ ಗೆಲ್ಸಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸಮಾಜದ ಎಲ್ಲ ನಮ್ಮ ಕೈಯಾಗೂ ಇರಂಗಿಲ್ಲ.
ಇಲೆಕ್ಷನ್ ಬಂದಾಗ ಅವ್ರನ್ನ ಗೆಲ್ಲಿಸೋದು ಸೋಲಿಸೋದು ಅವ್ರು ಮಾಡಲಿ. ಅದಕ್ಕೆ ನಮ್ದೇನು, ಯಾಕಂದ್ರೆ ಅವ್ರ ಸಮಾಜದವ್ರು ಅದಾರ, ಅವರು ಆ ಸಮಾಜದಾಗ ಎಲ್ಲಿದ್ದಾರೆ, ಯಾರ ಜೊತೆ ಅದಾರ, ಅವ್ರು ಬೆಳೀಲಿ. ಅದಕ್ಕಾದ್ರೆ ಸಮಾಜನ ತಗೊಂಡ ಇನ್ನೊಬ್ರು ತೇಜೋವಧೆ ಮಾಡೋದು, ಅವ್ರ ವೈಯಕ್ತಿಕ ಮಾಡೋದು ಬೇಯ್ದು ಆಗ್ಬಾರ್ದು. ವೈಯಕ್ತಿಕ ಅವ್ರ ಲಕ್ಷ್ಮಣ ಸವದಿನ ಬೇಯ್ಲಿ, ಅವ್ರ ಮಗನೂ ಬೇಯ್ಲಿ, ಆಸ್ ಎ ಸತ್ಯಪ್ಪ ಬಾಗ್ಯಾನವರಾಗಿ. ಅದ್ರ ಬಿಟ್ಟು ಹಾಲ್ಮ ಸಮಾಜದವ್ರೆಲ್ಲರೂ ಕೂಡಿ ಅವ್ರನ್ನ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ತನ್ನದು ತಪ್ಪಾಕತಿ. ಅದನ್ನ ಇಲ್ಲಿಗೆ ಅವ್ರು ನಿಲ್ಲಿಸ್ಬೇಕು. ಅವೊಬ್ಬ ಅಲ್ಲ, ಯಾರೋ ಸಮಾಜದವ್ರು ಮಾತಾಡೋ ಸಹಿತ ಅದು ತಪ್ಪ, ಅದನ್ನ ಖಂಡನೆ ಮಾಡ್ಬೇಕಾಕತಿ. ಅದ್ರ ಮುಂದಿನ ದಿನಮಾನದೊಳಗೆ ಅದೇನೋ ಸತ್ಯಾಸತ್ಯಸ ಬರ್ತೈತಿ. ಸೌದಿಯವ್ರ ಜೊತೆ ಯಾರು ಬೇಕೋ ಅವ್ರ ಜೊತೆ ನಾವೆಲ್ಲ ಅವ್ರ ಜೊತೆ ಇದೀವಿ. ಇನ್ನು ಅವ್ರು ಯಾರು ಬೇಡದಾರ ಮತ್ತೆ ಬೇರೆದವ್ರ ಜೊತೆ ಇರ್ತಾರೆ. ನೀವು ರಾಜಕಾರಣ ಮಾಡ್ರಿ, ಅದ್ರ ಸಮಾಜವನ್ನು ರಾಜಕಾರಣ ತರ. ನೀವು ಯಾರ್ಯಾರ ಜೊತೆ ಇದೀರಿ ಕೂಡಿ ಅವ್ರವ್ರ ರಾಜಕಾರಣ ಮಾಡ್ರಿ, ಅಲ್ಲಿ ಬೆಳೀರಿ ನೀವು. ಅದ್ರ ಇನ್ನೊಬ್ರು ನಾವು ಅವ್ರು ಬೇಯ್ದು ಅವ್ರವ್ರು ಇದರಿಂದ ಸಮಾಜಕ್ಕೆ ಏನಿದ್ರಿಂದ ಉಪಯೋಗ ಏನಾಗೋದಿಲ್ಲ. ಯಾಕಂದ್ರೆ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ಸಮಾಜದವ್ರು ತಮ್ಮ ತಮ್ಮ ಎಲ್ಲೆಲ್ಲಿ ಬೇಕಾದ್ರು ಶಾಸಕರ ಹತ್ರ ಇರ್ತಾರೆ. ಈ ಸಮಾಜ ಬಂದಾಗ ಅವ್ರಿಗೆ ಅಡಚಣೆ ಆಗ್ತದೆ. ಅದಕ್ಕಿಂತ ಯಾರು ಮುಂದಿನ ದಿನಮಾನದಾಗ ಮಾಡಬಾರ್ದು ಅಂತೇಳಿ ಇವತ್ತು ನಾವೆಲ್ಲ ಕಮಿಟಿ ನಿರ್ಣಯ ತಗೊಂಡಿವು. ನಿಮ್ಗೆ ಏನಾದ್ರೂ ಅನ್ಯಾಯ ಆಗಿದ್ರೆ ಸಮಾಜಕ್ಕೆ ತಿಳಿಸ್ರಿ, ಎಲ್ಲಾರು ಕೂಡ ಹೋರಾಟ ಮಾಡೋಣ. ಅವ್ರ ಮ್ಯಾಗ ಏನು ಕ್ರಮ ತಗೊಳಕ್ ಸಾಧ್ಯತೆ ಅದನ್ನ ಮಾಡೋಣ. ಮತ್ತು ಸತ್ಯಪ್ಪ ಅವ್ರು ಏನು ಕ್ರಮ ತಗೋಬೇಕಂತ ಯಾರು ಕೇಳಿ ಅವ್ರು ಕ್ರಮ ತಗೊಳಕ್ ಇದೇನಿದೆ ಆಡಳಿತ ಮಂಡಳಿ ಇರ್ತಾವ, ಇದು ನಾಲೆದು ಅದಕ್ಕೆ ನಾವು ಕರೆದು ಬುದ್ಧಿ ಹೇಳ್ತೀವಿ. ನಾವು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ವಿ. ಅದ್ರ ಕೆಲವೊಬ್ರು ನೇಚರ್ ಇರ್ತೈತಿ, ನೀವೇನೋ ಬೆಳಿಬೇಕು, ಯಾರನ್ನೋ ಬೇಯ್ದ್ರೆ. ಯಾಕಂದ್ರೆ ಈಗ ನಾವು ಸಿದ್ದರಾಮಯ್ಯನ ಎಚ್ ವಿಶ್ವನಾಥ್ ಬಾಯಿಗೆ ಬಂದಾಗ ಬೈತಾರೆ, ಆದ್ರೆ ಒಂದು ವರ್ಷ ಸಿದ್ದರಾಮಯ್ಯ ಅವರಿಗೆ ಉತ್ತರ ಕೊಡಂಗಿಲ್ಲ. ಯಾಕಂದ್ರೆ ಸಮಾಜ ಕಟ್ಟೋದ್ನಾಗ ಎಲ್ಲಾರು ಕೂಡ ಕಟ್ಟಿರ್ತೀವಿ, ಅವ್ರು ಅವ್ರ ಅನಿವಾರ್ಯ ಮ್ಯಾಗ ಒಬ್ರು ಆಕಾರ ಒಬ್ರು ಆಗಂಗಿಲ್ಲ. ಅದಕ್ಕಂತ ವಿಚಾರ ಇರ್ತಾವ, ಅದಕ್ಕೆಲ್ಲ ನಾವು ಮಾಡ್ಕೊಂಡು ಅದ್ರ ಸಹಿತ ನಾವು ಕಂಟಿನ್ಯೂ ಮಾಡ್ಕೊಂತ ಸ್ವತಃ ವಿಶ್ವನಾಥ್ ಸಾಹೇಬರಿಗೆ ಸಹಿತ ನಾವು ಹೇಳಿದ್ವಿ. ಸಮಾಜದ ಉತ್ತಮ ವಿಚಾರ ಇದ್ದಾಗ ಹಂಗೆ ಬೈದು ಆಗಬಾರ್ದು. ಮುಂದಿನ ನಿರ್ಮಾಣ ಸಹಿತ ನಾವು ನಮ್ಮೆಲ್ಲ ಸಮಾಜದವ್ರು ಏನು ಮಾತಾಡಿದ್ವು, ನಾವೇನೋ ಅವ್ರಿಗೆ ನಿರ್ಣಯ ಕೊಡುತ್ತೆ, ಯಾರಿಗೆ ಕಾಂಗ್ರೆಸ್ ಅವ್ರಿಗೆ ಕೊಡ್ಲಿ, ಬಿಜೆಪಿ ಅವ್ರಿಗೆ ಕೊಡ್ಲಿ, ದಳದವ್ರಿಗೆ ಕೊಡ್ಲಿ, ಏನೋ ಅನ್ಯಾಯ ಆಗಿತ್ತಂದ್ರೆ ಅವ್ರು ವೈಯಕ್ತಿಕವಾಗಿ ಅವ್ರ ಸೌಕರ್ಯ ಯಾವಾಗ ಎಲೆಕ್ಷನ್ ಮಾಡ್ತಾರಲ್ಲ, ವೈಯಕ್ತಿಕ ಪ್ರಚಾರ ಮಾಡ್ಲಿ, ಅವ್ರು ಅವ್ರ ವಿರುದ್ಧ ಮತ ಹಾಕ್ಸಿ. ಅದಕ್ಕೆ ನಾವು ಏನು ಯಾಕಂದ್ರೆ ಅವ್ರನ್ನ ಇದನ್ನ ಮಾಡಪಾತ್ ಯಾರಿಗೇನು ಬಂಧನ ಮಾಡಕ್ ಬರಂಗಿಲ್ಲ. ಬಟ್ ಅವ್ರ ತೇಜೋವಧೆ ಸಮಾಜ ತಗೊಂಡು ತೇಜೋವಧೆ ಯಾರು ಮಾಡಬಾರ್ದು. ಈ ಪ್ರೆಸ್ ಮೀಟ್ ಉದ್ದೇಶ.
ನಾ
ಯಾ ಸುರೇಶ್ ಅವ್ರ ಮುಂದ್ ಬರ್ಬೇಕು. ಇಲ್ಲಿ ಬರ್ರಿ, ಹಿರೇ ಬರ್ರಿ, ಎಲ್ಲ ನೀವು ಬರ್ಲ, ಕಾಣಿಸ್ಬೇಕಂದ್ ಬ್ಯಾಡ್ರಿ, ಇಟ್ಕೋಬೇಡ್ರಿ. ಮುಂದ್ ಹೋದ್ರ ಹೆಂಗ? ಇನ್ನೊಂದ್ಸಲ ಘೋಷಣೆ ಕೂಗ್ರಿ.
ಕ್ರಾಂತಿವೀರ ಸಂಗೊಳ್ಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ.
ಎ ಬಿ ಸಿ ಸಿ.